ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರು ತನಿಖೆ ನಡೆಸಲು ಅನುಮತಿ ನೀಡಿರುವುದನ್ನು ವಿರೋಧಿಸಿ ನಡೆದ ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಎಂಎಲ್ಸಿ ಐವನ್ ಡಿಸೋಜಾ ರಾಜ್ಯಪಾಲರಿಗೆ ಬೆದರಿಕೆ ಹಾಕಿದ್ದು, ದೇಶದ ಸಮಗ್ರತೆಗೆ ಧಕ್ಕೆಯಾಗುವಂತೆ ಮತ್ತು ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಜಿಲ್ಲಾ ಮೋರ್ಚಾದ ಜಿಲ್ಲಾ ಅಧ್ಯಕ್ಷ ನಂದನ್ ಮಲ್ಯ ಬರ್ಕೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಮಂಗಳೂರಿನ ಮಹಾನಗರ ಪಾಲಿಕೆಯ ಮುಂಭಾಗದಲ್ಲಿ ಸೋಮವಾರ ನಡೆದ ಪ್ರತಿಭಟನೆಯ ವೇಳೆ ಐವನ್ ಡಿಸೋಜಾ ಅವರು ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ. ಸಾರ್ವಜನಿಕರಿಗೆ ತಪ್ಪು ಸಂದೇಶ ರವಾನಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ದಂಗೆ ಏಳುವಂತೆ ಮಾಡಿದ್ದಾರೆ. ಸಾರ್ವಜನಿಕ ಸೊತ್ತಿಗೂ ಹಾನಿಯುಂಟು ಮಾಡಲು ಕಾರಣರಾಗಿದ್ದಾರೆ. ರಾಜ್ಯಪಾಲರನ್ನ ರಾಷ್ಟ್ರಪತಿ ಹಿಂದಕ್ಕೆ ಕರೆಸಬೇಕು. ಬಾಂಗ್ಲಾದೇಶದ ಅಧ್ಯಕ್ಷರು ರಾತ್ರೋರಾತ್ರಿ ಓಡಿ ಹೋದಂತೆ ಇಲ್ಲಿಯೂ ರಾಜ್ಯಪಾಲರು ರಾತ್ರೋರಾತ್ರಿ ಓಡಿ ಹೋಗುವಂತೆ ಮಾಡುತ್ತೇವೆ ಎಂದು ಐವನ್ ಡಿಸೋಜಾ ಹೇಳಿಕೆ ನೀಡಿರುವುದಾಗಿ ಆರೋಪಿಸಲಾಗಿದೆ. ದೇಶ ಮತ್ತು ಸಂವಿಧಾನದ ವಿರುದ್ಧ ಹೇಳಿಕೆ ನೀಡಿರುವ ಐವನ್ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಕಲಂ 152ರ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸೂಕ್ತ ಕಲಂನಡಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ನಂದನ್ ಮಲ್ಯ ಆಗ್ರಹಿಸಿದ್ದಾರೆ. ಇನ್ನು ನಿನ್ನೆ ರಾತ್ರಿ ಐವನ್ ಡಿಸೋಜಾ ಪ್ರಚೋದನಾತ್ಮಕ ಹೇಳಿಕೆ ವಿರೋಧಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಆದರೆ ಪೊಲೀಸರು ದೂರು ಸ್ವೀಕರಿಸಿಲ್ಲ ಎಂದು ಪೊಲೀಸರ ನಡೆ ವಿರುದ್ಧ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದ್ದಾರೆ. ಪೊಲೀಸ್ ಠಾಣೆ ಎದುರು ಕುಳಿತು ಪೊಲೀಸರಿಗೆ ಧಿಕ್ಕಾರವನ್ನ ಕಾರ್ಯಕರ್ತರು ಕೂಗಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಸಾರ್ವಜನಿಕರಿಗೆ ರಕ್ಷಣೆ ನೀಡಲು ವಿಫಲವಾಗಿರುವ ಪೊಲೀಸ್ ಇಲಾಖೆಗೆ ಹಾಕಿ ಧಿಕ್ಕಾರ.
ಇವತ್ತೇ ನಿಮ್ಗೆ ಗೊತ್ತಿದ್ದಾಗೆ ಏನು ಐವನ್ ಡಿಸೋಜ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಏನು ಪ್ರತಿಭಟನೆ ಮಾಡಿತ್ತು. ಬಾಂಗ್ಲಾದೇಶದಲ್ಲಿ ಯಾವ ರೀತಿಯಲ್ಲಿ ಅಲ್ಲಿಯ ಪ್ರಧಾನಿಯನ್ನು ಓಡಿಸಿದ್ರು, ಅದೇ ರೀತಿ ಕರ್ನಾಟಕದ ಗವರ್ನರನ್ನು ರಾತ್ರೋರಾತ್ರಿ ನಾವು ಓಡಿಸ್ತೀವಿ ಅಂತ ಹೇಳುವಂಥ ಸಂವಿಧಾನಕ್ಕೆ ವಿರುದ್ಧವಾದಂಥ ಮಾತನ್ನು ಐವನ್ ಡಿಸೋಜ ಅವರು ಆಡಿರ್ತಾರೆ. ಅದರಿಂದ ಪ್ರಚೋದನೆಗೊಂಡು ಏನು ಕಾಂಗ್ರೆಸ್ನ ಕಿಡಿಗೇಡಿಗಳು ಒಂದು ಖಾಸಗಿ ಬಸ್ಸಿನ ಗ್ಲಾಸಿಗೆ ಕಲ್ಲು ಹೊಡೆಯುವಂಥ ಕೆಲಸಕ್ಕೆ ಇವರು ಕೈ ಹಾಕ್ತಾರೆ. ಮಂಗಳೂರಿನಲ್ಲಿ ಇವತ್ತಿನವರೆಗೆ ನಡೆಯದಿದ್ದಂಥ ಟೈರ್ ಹೊತ್ತಿಸುವಂಥ ಒಂದು ಪ್ರವೃತ್ತಿಗೆ ಕಾಂಗ್ರೆಸ್ ಇವತ್ತು ಕೈ ಹಾಕಿದೆ. ಇದನ್ನು ಪ್ರಶ್ನಿಸಿ ನಮ್ಮ ಶಾಸಕರುಗಳು ಈ ವೇದವ್ಯಾಸ್ ಕಾಮತ್ ಹಾಗೂ ಭರತ್ ಶೆಟ್ಟಿ ಅವರು ಹಾಗೂ ಇಲ್ಲಿನ ಮೇಯರ್ ಸುಧೀರ್ ಶೆಟ್ಟಿ ಅವರು ಇವತ್ತು ಸಾಯಂಕಾಲ ಕಮಿಷನರನ್ನು ಭೇಟಿ ಆಗಬೇಕಾದ್ರೆ ಸುವೋ ಮೋಟೋ ಕೇಸನ್ನು ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಕಮಿಷನರ್ ಹೇಳಿರ್ತಾರೆ.
ನಮ್ಮ ಶಾಸಕರು ಯಾವುದಾದ್ರೆ ಒಂದು ಭಾಷಣದಲ್ಲಿ ಮಾತಾಡಿದ್ರೆ ತಕ್ಷಣವೇ ಸುವಮೋಟೋ ಕೇಸನ್ನು ಹಾಕುವಂಥ ಕೆಲಸ ಈ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಆದರೆ ಕಾಂಗ್ರೆಸ್ನ ಶಾಸಕರು ಇಂಥ ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ಕೊಟ್ಟಾಗ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಅಂತ ಆಡ್ತಾ ಇದೆ. ನಮ್ಗೆ ಇವತ್ತು ಸಂಶಯ ಬರ್ತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಒಂದು ಪೊಲೀಸ್ ಇಲಾಖೆ ಇದೆ, ಇಲ್ಲ ಎರಡು ಪೊಲೀಸ್ ಇಲಾಖೆ ಇದೆ ಅಂತ ಹೇಳುವಂಥ ಸಂಶಯ ನಮ್ಗೆ ಇವತ್ತಿದೆ. ಕಮಿಷನರ್ ಅವರು ಸುವಮೋಟೋ ಕೇಸ್ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದಾಗ ನಾವು ಬರ್ಕೆ ಸ್ಟೇಷನ್ಗೆ ಬಂದು ಇಲ್ಲಿ ನಾವು ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಇದು ಕಂಪ್ಲೇಂಟ್ ಅನ್ನು ಸ್ವೀಕರಿಸಲಿಕ್ಕೆ ಆಗುದಿಲ್ಲ, ಇದರ ಮೇಲೆ ಲೀಗಲ್ ಒಪಿನಿಯನ್ ತಗೊಳ್ಬೇಕಂತ ಹೇಳುವಂತ ಮಾತನ್ನು ಇಲ್ಲಿನ ಪೊಲೀಸ್ ಅಧಿಕಾರಿಯವರು ನಮ್ಗೆ ಹೇಳಿರ್ತಾರೆ. ಲೀಗಲ್ ಒಪಿನಿಯನ್ ಬರುವವರೆಗೆ ನಾವಿಲ್ಲಿ ಕಾಯ್ತೇವೆ ಅಂತ ನಾವಿಲ್ಲಿ ಧರಣಿಗೆ ಕೂತಾಗ ಇವತ್ತು ಪೊಲೀಸ್ನವರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಅಂದರೆ ಲೀಗಲ್ ಒಪಿನಿಯನ್ ತಗೊಂಡು ನಾಳೆ FIR ಮಾಡ್ತಾರೆ ಅಂತ ಹೇಳುವಂತ ಭರವಸೆಯನ್ನು ಇಲ್ಲಿನ ಪೊಲೀಸ್ ಅಧಿಕಾರಿಗೆ ನಮ್ಗೆ ಕೊಟ್ಟಿದ್ದಾರೆ. ನಾವು ಇವತ್ತು ಧರಣಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇವೆ.
ನೀವು ಸಾರ್ವಜನಿಕ ಕಲ್ಲು ಹೊಡೆದು ಒಂದು ಹೆಂಗಸು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದೆ, ಅವರಿಗೆ ನೀವು ಸ್ಟೇಷನ್ ಜಾಮೀನು ಕೊಡ್ತೀರಿ ಅಂತ ನಮಗೆಲ್ಲ ಹೇಳಿದ್ರು. ಸ್ಟೇಷನ್ಗೆ ಬಂದು ಹೋಗಿ ಆಗಿದೆ, ಯಾರು ನೀವು ಕೇಸ್ ಹಾಕಿದ್ರಿ. ಕಂಪ್ಲೀಟ್ ಬಸ್ ಹಿಂದೆ ಮುಂದೆ ಹೆಡ್ಲೈಟ್ ಅಲ್ಲಿ ಹುಡಿಯಾಗಿದೆ, ಹಿಂದಿನ ಗ್ಲಾಸ್ ಹುಡಿಯಾಗಿದೆ, ಒಂದು ಹೆಂಗಸಿಗೆ ಪೆಟ್ಟಾಗಿದೆ. ನೀವು ಅವರಿಗೆ ಸ್ಟೇಷನ್ ಅಲ್ಲಿ ಜಾಮೀನು ಕೊಟ್ರೆ ಯಾವ ನ್ಯಾಯ? ನಾನ್ ಕೋಗ್ನಿಸಬಲ್, ಕೋಗ್ನಿಸಬಲ್ ನಾವೆಲ್ಲ ಆದಾಗ ನೀವು ದುಡ್ಡ ರೂಲ್ಸ್ ಅನ್ನ ಹೇಳಿದ್ರಿ ನನಗೆಲ್ಲ ಬಂದು. ಇದು ನಿಮ್ಮ ಎದುರೇ ಪಬ್ಲಿಕ್ ಅಲ್ಲಿ ಹೊಡೆದಿದ್ದಾರೆ ಒಂದು ವಿಷಯ. ಎರಡನೇದು, ನಾವು ಪ್ರತಿಗತಿ ದಾನ, ನನಗೀಗ ಸಹ ನೆನಪಿದೆ, ಪತ್ರಿಕತೆ ದಾನ ಮಾಡಲಿ ಬೇಕನ್ನುವಂತ ಒಂದು ಪರ್ಮಿಷನ್ ನಾನು ನಿಮ್ಮ ಹತ್ರ ಕೇಳಿದಾಗ ನೀವು ಹೇಳಿದ್ರಿ ಇಲ್ಲ ಇಲ್ಲ ಅದು ಸಾಧ್ಯನೇ ಇಲ್ಲ, ಅದು ಮಾಡಲೇಬಾರ್ದು, ಟೈರ್ ಹೊತ್ತಿಸು ಮತ್ತು ಪ್ರತಿಗತಿ ದಾನ ಮಾಡಿದ್ರೆ ಬೇರೆ ರೀತಿಯ ವಾತಾವರಣ ಬರ್ತದೆ ನಮ್ಮ ಪ್ರೊಟೆಸ್ಟ್ ಆಗುವಾಗ. ನಾವು ನೀವು ಹೇಳಿದ್ದಕ್ಕೆ ಒಪ್ಪಿಕೊಂಡು ಆ ರೀತಿ ಯಾವುದೇ ಕೆಲಸಕ್ಕೆ ಕೈ ಹಾಕ್ಲಿಲ್ಲ ಹಿಂದೆ. ಈಗ ಅವರು ಓಪನ್ ಆಗಿ ಪಬ್ಲಿಕ್ ಅಲ್ಲಿ ಕಾರ್ಪೊರೇಷನ್ ಎದ್ರೆ ಬೆಂಕಿ ಹಚ್ಚಿದ್ದಾರೆ, ಟೈರ್ಗೆ ಬರ್ನ್ ಮಾಡಿದ್ದಾರೆ ಮತ್ತು ಕಲ್ಲು ಹೊಡೆದಿದ್ದಾರೆ. ಇದಕ್ಕೆ ನೀವು ಯಾವ ರೀತಿ ಆಕ್ಷನ್ ಅಂತ ನಾವೀಗ ನಿಮ್ಗೆ ಆ ಸೆಕ್ಷನ್ ಈ ಸೆಕ್ಷನ್ ಅಂತ ಹೇಳಿ ನಾನು ಇಷ್ಟು ವಿಷಯ ಹೇಳಿದ್ದೇನೆ. ನೀವು ಪೆಟ್ಟಿಗೆ ಹಾಕಿ ಬಿಡ್ತೀರಾ ಅಥವಾ ಪಬ್ಲಿಕ್ ಔಟ್ರೇಜ್ ಬರ್ಬೇಕಾದ್ರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಿಡ್ತೀರಾ?
ಕೊನೆಯದಾಗಿ
ಆಗ್ತದೆ, ಅದು ನಾವು ಮಾಡೇ ಮಾಡ್ತೀವಿ.
ಈಗ ಸರ್ ಪೆಟ್ಟಿ ಕೇಸ್ ವಿಷಯ
ಅದರಲ್ಲಿ ಇಲ್ಲ, ಅದರಲ್ಲಿ ಕಾಂಪ್ರಮೈಸ್ ಯಾವತ್ತೂ ಇರೋದಿಲ್ಲ. ಯಾಕಂದ್ರೆ ಕಾನೂನು ಮೀರಿ ಯಾರಿಲ್ಲ. ಸೊ ಕಾನೂನು ಪ್ರಕಾರ ಯಾವ್ಯಾವ ಸೆಕ್ಷನ್ ಅನ್ವಯ ಆಗ್ತದೆ, ಆ ಸೆಕ್ಷನ್ ಅನ್ವಯ ಪ್ರಕಾರ ನಾವು ಕೇಸ್ ದಾಖಲು ಮಾಡ್ತೀವಿ. ಆ ಪ್ರಕಾರ BNS ದಲ್ಲಿ ಏನ್ ಬರ್ದಿದ್ದಾರೆ ಆ ಅಕ್ಷರಶಃ ಅದು ಪಾಲನೆ ಆಗ್ತದೆ.
ಈಗ ಸರ್
ಸೊ ನೋಡೋಣ ಸರ್, ನಮ್ಗೆ ಇದು ನಾವು ಇಲ್ಲ ಸರ್, ನಾವು ಇನ್ಸಿಡೆಂಟ್ ಆದಾಗ ಯಾರು ಯಾವ ಪಕ್ಷದಿಂದ ಬಂದಿದ್ದಾರೆ, ಯಾರು ಯಾವ ಸಂಬಂಧ ನಾವು ನೋಡಲ್ಲ. ನಾವು whether it has been within the purview of law or outside ಅದು ಮಾತ್ರ ನೋಡ್ತೀವಿ.
ಸರ್ ಹಾಗಾದ್ರೆ ಪೆಟ್ಟಿ ಕೇಸನ್ನ ಹಾಕಿದ್ರೆ ಈಗ ಬಸ್ಸಿನವರು ಕಲ್ಲು ಹೊಡೆದಿದ್ದಾರೆ, ಅದ್ರ ಮೇಲೆ ಯಾವ ಕೇಸ್ ಹಾಕಿದ್ರೆ ನನಗೆ
ಆಯ್ತು ಸರ್, ತೊಂದರೆ ಇಲ್ಲ. ನಾವು ಇಲ್ಲ, ಅದು ತಮ್ಗೆ ನಾವು ಇಲ್ಲ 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 ಸರ್, ಇದು ನಾವು ತಮ್ಗೆ ಎಕ್ಸ್ಪ್ಲೇನ್ ಮಾಡಕ್ ಹೋಗೋದಿಲ್ಲ.
ಬಸ್ಸಿನ ಮಾಲಕರು ಅಲ್ಲಿ ಹೋಗಿದ್ದಾರೆ, ಬಸ್ಸಿನ ಅಸೋಸಿಯೇಷನ್ ಅವರು ಅಲ್ಲಿದ್ದಾರೆ.
ತಮ್ ಕೊಡಿ ಸರ್.
ಅಲ್ಲ ಸರ್, ಒಂದು
ಇಲ್ಲ ಇಲ್ಲ, ಒಂದು ನಿಮಿಷ.
ಅಲ್ಲ, ನಮ್ಗೆ ಗೊತ್ತು, ನಮ್ಗೆ ಎಕ್ಸ್ಪ್ಲೇನ್ ಮಾಡುವ ಅಗತ್ಯ ಇಲ್ಲ. ಆದ್ರೆ ಅಲ್ಲಿ ಬಂದವರು ಹೋಗಿದ್ದಾರೆ.
ಸೊ ಆದ್ರೆ
ಸರ್, ಎಂತ ಗೊತ್ತಾ,
ಹಿಂದೂ ಹಿತರಕ್ಷಣೆ.
ಯಾವ ರೀತಿಯ ಸ್ಟೇಟ್ಮೆಂಟ್ಸ್ ಅನ್ನು ಕೊಡ್ತಾ ಇದ್ದಾರೆ, ಅದನ್ನು ನೋಡಿದಾಗ ಇಡೀ ಕರ್ನಾಟಕದಲ್ಲಿ ಅವರು ಗಲಭೆ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದು ಸ್ಟಾರ್ಟಿಂಗ್. ಇದನ್ನ ಲೈಟ್ ಆಗಿ ಖಂಡಿತ ನೀವು ದಯವಿಟ್ಟು ತಗೊಳ್ಬೇಡಿ. ಕಲ್ಲು ಹೊಡೆದದ್ದು ಒಂದು ಸ್ಟ್ರೇ ಇನ್ಸಿಡೆಂಟ್, ಬೆಂಕಿ ಹಚ್ಚಿದ್ದು ಒಂದು ಸ್ಟ್ರೇ ಇನ್ಸಿಡೆಂಟ್ ಖಂಡಿತ ಅಲ್ಲ. ಇಡೀ ಕರ್ನಾಟಕದಲ್ಲಿ ಆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡ್ಲಿಕ್ಕೆ ಯೋಚನೆ ಮಾಡ್ತಾರೆ. ಲಾ ಅಂಡ್ ಆರ್ಡರ್ ಅನ್ನ ಬಲಿ ಕೊಟ್ರೆ ಸಮಸ್ಯೆ ಆಗ್ತದೆ. ಮಂಗಳೂರಿನಲ್ಲಿ ಯಾವ ರಾಜಕೀಯ ಪಕ್ಷದವರು ಯಾವ ರಾಜಕೀಯ ಮಾಡಿದ್ರು ಸಹ ಈ ರೀತಿಯ ವ್ಯವಸ್ಥೆ ಆಗುದಿಲ್ಲ ಇಲ್ಲಿ. ಇನ್ನು ನಿಮ್ ಕೈಯಲ್ಲಿ ಅದು, ನೀವು ಹೇಗೆ ಆ ರೀತಿ ಅದನ್ನ ಹ್ಯಾಂಡಲ್ ಮಾಡ್ತೀರ ಅಂತ. ರಾಜಕೀಯ ಪಕ್ಷವಾಗಿ ನಾವು ಅದನ್ನ ಪಬ್ಲಿಕ್ ಅನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕು, ನಾವು ಮಾಡಿಯೇ ಮಾಡ್ತೇವೆ. ಇಮಿಡಿಯೇಟ್ ಸ್ವಲ್ಪ ಹೊತ್ತಲ್ಲಿ ಫೋನ್ ಬಂದಾಗ ಅವರೇ ಇದ್ದವರು, ಇಲ್ಲ ಸರ್, ಅವ್ರಿಗೆ ಸ್ಟೇಷನ್ ಜಾಮೀನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ಸ್ಟೇಷನ್ ಜಾಮೀನು ಕೊಟ್ಟರು ತೊಂದರೆ ಇಲ್ಲ, because it's legal thing, it's a legal thing. ನಾನು ನಿಮ್ಗೆ ಕೊಡಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಕೊಟ್ಟಿದ್ದಾರೆ ಇಲ್ವೋ ಕೇಳಿ, so that the same thing goes right for others also ಅಲ್ಲ.
Sir, investigation is a continuous process.
Sir, ಇದೀಗ ಸೀಕ್ರೆಟಾ ಕೇಳಿದ್ ನಾನು.
ಅದಕ್ಕೆ ನಾನು ಸರ್, ತಮಗೆ ಎಲ್ಲಿಂದ ಮಾಹಿತಿ ಬಂದಿದೆ ಅಲ್ಲಿಂದ ತಾವು ವೆರಿಫೈ ಮಾಡ್ತೀವಿ.
ಇದು ಸೀಕ್ರೆಟಾ? ಅಂದ್ರೆ your
Because I am not the IO.
Sir, ಈಗ ನೀವು ಹೇಳುದು
ಅಲ್ಲ, ಇದು ಹೇಳಲಿಕ್ಕೆ ಆಗುದಿಲ್ಲ sir. You are the police commissioner.
Sir, you are the top commissioner.
ಇನ್ನು ಮಂಗಳೂರಿನಲ್ಲಿ ಯಾವುದೇ ಘಟನೆ ಆದ್ರೆ ನೀವು ಐಒ ಹೋಗಿ ಕೇಳಿ ಅಂತ ಹೇಳ್ತೀರಾ?
ನಾವು ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ನಾವು ನಾನು ಇಲ್ಲ.
ಮತ್ತೆ you are sitting in chair, you are answerable.
So I am answerable. I am saying ಇಲ್ಲ sir, with all
No, what I'm telling, yes, no commissioner
Sir, ನನ್ನ ಪ್ರಿವಿಲೇಜ್ ಇದೆ as an MLA.
responsibility, I am saying we have arrested those three fellows.
Sir ji, ಕಮಿಷನರ್ ಅವರೇ, it's my privilege to ask
sir, ನೀವು ಅಷ್ಟೇ ಹೇಳಿ.
ಹಾ,
you, it's my privilege as elected representative. I am asking, section ಬೇಕಾದ್ರೆ ಹೇಳ್ತೇನೆ. I am asking you. ನೀವೆಂತ ಹೇಳಿದ್ರಿ? "Go and verify yourself." You can tell that to elected representative, fine.
ಇಲ್ಲ, ನಾನು ಹೇಳಿದೆ ಇಲ್ಲ.
ನೀವು ರಿಟರ್ನ್ ಅಲ್ಲಿ ಕೊಡುದ್ರೆ ರಿಟರ್ನ್ ಅಲ್ಲಿ ಕೊಡಿ, ನಾನು ಹೋಗಿ ಕೇಳ್ತೇನೆ, "Go verify yourself" ಅಂತ.
ತಾವು ರಿಟರ್ನ್ ಅಲ್ಲಿ ಕೇಳಿ ಸರ್. ತಾವು ರಿಟರ್ನ್ ಅಲ್ಲಿ ಕೇಳಿ sir. ತಾವು ರಿಟರ್ನ್ ಅಲ್ಲಿ ಕೇಳಿ ಸರ್.
ಸರ್, ನೀವು ಹೆಡ್ ಹೋಗೋ ಅಗತ್ಯ ಉಂಟ ಹೇಳಿದ್ರಿ, ಬಲ್ಲ ಹೆಡ್ ಆಗಿದೆ, ಇದಕ್ಕೆ ಕಲ್ಲಾಗಿದೆ ಕೇಸಿಗೆ. ಆಸ್ಕಿಂಗ್ ಅ ಸಿಂಪಲ್ ಕ್ವಶನ್, ಅವರನ್ನು ಬಿಟ್ಟಿದ್ರ ಇಲ್ವಾ ಅಂತ ಅಷ್ಟೇ. ನೀವು ಹೇಳಿದ್ರಿ "Go and verify yourself."
ಇಲ್ಲ ಸರ್, ಇಲ್ಲ, I not said yourself, sir. Can you don't twist my statement. ತಮಗೆ ಎಲ್ಲಿಂದ ಮಾಹಿತಿ ಬಂದಿತ್ತು ಅಲ್ಲಿಂದ ತಾವು ವೆರಿಫೈ ಮಾಡಿ ಸರ್.
ಅಲ್ಲ, ನಮ್ಗೆ ಅದು ಬಿಟ್ಟವರು ಹೇಳಿದ್ರಿ.
because ತಮಗೆ ವದಂತಿಗಳು ಬಂದಿದೆ ದಟ್ ಈ ರೀತಿ ಬಿಡ್ತಾರೆ.
ವದಂತಿ ಸತ್ಯ ಸುಳ್ಳು ಅಂತ ಹೇಳ್ಬೇಕು. ಇಲ್ಲ, ವದಂತಿ ಸುಳ್ಳು ಅಂತ I want to clarify.
ಸೊ ಅದು ನೋಡಿ ಸರ್.
ನನಗೆ ಹೇಳಿದವ ಸುಳ್ಳು ಹೇಳಿರ್ಬೋದು, ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ.
ಒಟ್ಟಾರೆ ಇನ್ನು ಬಸ್ಸಿಗೆ ಕಲ್ಲು ಹೊಡೆದ್ರೆ ಅವರಿಗೆ ಸ್ಟೇಷನ್ ಜಾಮೀನು ಅಂತೇಳಿ ಪೊಲೀಸ್ನವರೇ ನೀವೀಗ ಹೇಳ್ತಾ ಇದ್ದೀರಾ. ಇನ್ನು ಸಾವಿರಾರು ಜನರು ಈ ರೀತಿ ಮಾಡಿದ್ರೆ ಸ್ಟೇಷನ್ ಅಲ್ಲೇ ಜಾಮೀನು, ಇದು ನೀವು ಇವತ್ತು ಅಥರೈಸ್ ಮಾಡ್ತಾ ಇದ್ದೀರಿ ಅಂತ ಹೇಳೋದು ಬರುತ್ತೆ. ನಾನು ಹೇಳೋದು ತಪ್ಪು ಯಾರೇ ಮಾಡಲಿ, ತಪ್ಪು ತಪ್ಪೇ. ಯಾರ ಬಸ್ಸನ್ನ ಕಲ್ಲು ಹೊಡೆದ್ರು, ಯಾವ ಸಂದರ್ಭದಲ್ಲಿ ಹೊಡೆದ್ರು, ಒಂದು ಅದಕ್ಕೆ ಒಂದು ನಿಮ್ಮ ಕಾನೂನಿನ ಚೌಕಟ್ಟಿದೆ. ಆ ಚೌಕಟ್ಟು ಬಿಟ್ಟು ಅವರು ಆಡಳಿತ ಪಕ್ಷದವರಿಗೆ ಒಂದು ಕಾನೂನು, ವಿರೋಧ ಪಕ್ಷದವರಿಗೆ ಒಂದು ಕಾನೂನು ಮಾಡಿದ್ರೆ ನಾಳೆ ಖುಷಿ ಬಂದ ಹಾಗೆ ಬಸ್ಸನ್ನು ಇನ್ನೊಂದು 500 ಹೊಡಿತಾರೆ, 1000 ಹೊಡಿತಾರೆ. ಲಾ ಅಂಡ್ ಆರ್ಡರ್ ಅವಾಗ ನಿಮಗೆ ಕಂಟ್ರೋಲ್. ಮತ್ತೆ ಜನಪ್ರತಿನಿಧಿಗಳು ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ಸಹಕಾರ ಕೊಡಲಿಕ್ಕೆ ಆಗಲ್ಲ.
ಸರ್, ನಮಗೆ we don't have anywhere else to ಈಗ ನಮ್ಮ ಇದರಲ್ಲಿ ನಿಮ್ಮನ್ನೇ ಕೇಳಬೇಕಲ್ಲ ನಾವು.
ಇಲ್ಲ ಸರ್, ನಮ್ಮಿಂದ ಲೀಗಲಿ ಏನಾದ್ರೂ ನಾವು ಮಿಸ್ಟೇಕ್ ಮಾಡಿದ್ರೆ ದಯವಿಟ್ಟು ನಮ್ಗೆ ಹೇಳಿ. That we are
legally mistake ಉಂಟ ಇಲ್ವಾ ಗೊತ್ತಿಲ್ಲ. I am asking ಏನಾಗಿದೆ ಅಂತ. ಕೇಸಿನ ಬಗ್ಗೆ, ಇದು ಮರ್ಡರ್ ಕೇಸು ಅಲ್ಲ.
ಸೊ ತಮಗೆ ಅಪ್ಡೇಟ್ ಮಾಡಿದೀವಿ ಸರ್.
ನೀವು ಹೇಳಿಲ್ಲ ಇದುವರೆಗೆ ಅವ್ರು ಇನ್ನು ಒಳಗಿದ್ದಾರೆ ಇಲ್ವಾ ಅಂತ ಹೇಳಿದ್ರೆ ನೀವು ಲೀಗಲ್ ಅಂತ ಹೇಳ್ತೀರಿ.
ಕೋರ್ಟ್ ಮಾತಾಡ್ತೀರಾ? ಇಲ್ಲ ಸರ್, ಈಗ ಆಸ್ ಫಾರ್ ಇದು ಮಾಹಿತಿ ಅವೈಲೇಬಲ್, ಅರೆಸ್ಟ್ ಆಗಿದ್ದಾರೆ. ಈಗ ಮುಂದಿನ ಏನಾಗ್ತದೆ ಅದು ನಾವು ನೋಡ್ಬೇಕು ಸರ್. ಯಾಕಂದ್ರೆ ಲಾಂಗ್ ಪ್ರೊಸೀಜರ್, ಕೋರ್ಟ್ಗೆ ಹಾಜರು ಮಾಡಬೇಕು, ಕೋರ್ಟಿಂದ ಏನು ಆದೇಶ ಆಗ್ತದೆ ಎಲ್ಲ ತುಂಬ ಪ್ರೊಸೀಜರ್ ಇದೆ sir.
ಅಲ್ಲ, Station bale ಆದ್ರೆ ಕೋರ್ಟಿಗೆ ಹಾಜರು ಮಾಡ್ತೀರಿ ನೀವು?
So that have to see sir. ಈಗ ಇನ್ವೆಸ್ಟಿಗೇಷನ್ ಪ್ರಕಾರ ಏನಾಗ್ತದೆ ಸರ್.
ಸರ್, ಇದರೆಲ್ಲ ಏನಂತಿಲ್ಲ.
ಪ್ರತಿಭಟನೆಯಲ್ಲಿ ನಿರತಂತ ಪುಂಡರು ಕಾಂಗ್ರೆಸ್ ಪಕ್ಷದ ಡಿಎನ್ಎ, ಪುಂಡರ ಡಿಎನ್ಎ, ಭ್ರಷ್ಟಾಚಾರದ ಡಿಎನ್ಎ ಅಂತೇಳಿ ಒಪ್ಪಿಕೊಳ್ಳುವಂತದ್ದಾಗಿದೆ. ಅವರೇ ಆಡಳಿತ ಪಕ್ಷದಲ್ಲಿದ್ದುಕೊಂಡು ಅವರೇ ನಗರದ ಜನರ ರಕ್ಷಣೆ, ನಗರದ ಸ್ವತ್ತಿನ ರಕ್ಷಣೆ ಮಾಡಬೇಕಾದಂತ ಜವಾಬ್ದಾರಿ ಇರುವಂತಹ ಸಂದರ್ಭದಲ್ಲಿ ಅವರ ಪುಂಡ ಕಾರ್ಯಕರ್ತರು ಬಸ್ಸನ್ನ ಗಾಜನ್ನ ಉಡಿ ಮಾಡ್ತಾರೆ, ಬಸ್ಸಿನ ಲೈಟನ್ನ ಉಡಿ ಮಾಡ್ತಾರೆ. ಆದ್ರೆ ಆ ಬಸ್ಸಿನ ಗಾಜನ್ನು ಉಡಿ ಮಾಡಿದಾಗ ಒಂದು ಮಹಿಳೆಗೆ ಗಾಯ ಆಗ್ತದೆ. ಆ ಗಾಯ ಆದ ಮಹಿಳೆಗೆ ಇದು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡುವ ಮುಂಚೆ ಈ ಆರೋಪಿಗಳನ್ನ ಸ್ಟೇಷನ್ನಿಂದ ಬಿಡುಗಡೆ ಮಾಡ್ತಾರೆ. ನಾಚಿಕೆ ಆಗಬೇಕು ಇಂಥ ಆಡಳಿತದ ವ್ಯವಸ್ಥೆಗೆ. ಯಾವ ಎರಡನೇದು, ಪೊಲೀಸ್ ಇಲಾಖೆ ಒಂದು ಬಸ್ಸಿನ ಗಾಜು ಮತ್ತು ಕನ್ನಡಿ ಉಡಿ ಮಾಡಿದಕ್ಕೆ ನೀವು ಅವರನ್ನ ಬೇಲಲ್ಲಿ ಬಿಡ್ತಾರೆ ಅಂದ್ರೆ, ಇಲ್ಲಿ ಹಲವು ಸಂಘಟನೆಗಳು ಸ್ಟೇಷನ್ ಬೇಲಲ್ಲಿ ಬಿಡ್ತೀರಿ ಅಂತ ಹೇಳಿದ್ರೆ ಹಲವು ಸಂಘಟನೆಗಳು, ಹಲವು ರಾಜಕೀಯ ಪಕ್ಷಗಳು ಇನ್ನು ಮುಂದಿನ ದಿನಗಳಲ್ಲಿ ಯಾರ್ಯಾರೋ ದಾರಿ ಹೋಕರರು ಬಸ್ಸಿನ ಕನ್ನಡಿ ಹೊಡೆದ್ರೆ ಅವರಿಗೂ ಕೂಡ ಸ್ಟೇಷನ್ ಜಾಮೀನನ್ನು ನೀವು ಬಿಡುಗಡೆ ಮಾಡಬೇಕಾದಂತ ಅನಿವಾರ್ಯ ನಿಮಗೆ ಬರಬಹುದು. ಅದಕ್ಕಾಗಿ ಎಚ್ಚರದಿಂದಿರಿ ಪೊಲೀಸ್ ಇಲಾಖೆ ಅಧಿಕಾರಿಗಳೇ. ಇವತ್ತು CAA NRC ಆದಾಗ ನಿಮಗೆ ರಕ್ಷಣೆಗೆ ಬಂದದ್ದು ಭಾರತೀಯ ಜನತಾ ಪಾರ್ಟಿ, ತಿಳ್ಕೊಳ್ಳಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ.
ಅಧಿಕಾರದ ಮದನ ಅಥವಾ ರಾಹುಲ್ ಗಾಂಧಿಯನ್ನ ಖುಷಿ ಮಾಡಬೇಕು ಅಥವಾ ಸಿದ್ದರಾಮಯ್ಯನ ಭಿಕ್ಷೆಯನ್ನು ತಗೊಂಡಿದ್ದಾನೆ ವೇದವ್ಯಾಸ ಹೇಳಿದಾಗೆ MLC ಮಾಡಿದ್ರೆ ಅದಕ್ಕೋಸ್ಕರ ಅವರ ಪರವಾಗಿ ನಿಲುವನ್ನು ತೋರಿಸ್ಲಿಕ್ಕೆ ಅತಿ ಒಂದು ಉತ್ತೇಜಿತರಾಗಿ ಒಂದು ಎಕ್ಸೈಟೆಡ್ ಆಗಿ ಭಾಷಣ ಮಾಡ್ತಾ ಮಾಡ್ತಾ ಬಾಂಗ್ಲಾದೇಶನ ರೀತಿಯ ಸ್ವರೂಪದ ಒಂದು ವ್ಯವಸ್ಥೆ ಕರ್ನಾಟಕದಲ್ಲಿ ಆಗ್ತದೆ ಅನ್ನುವಂತ ದಾಂಧಲೆ ಮಾಡ್ತೇವೆ, ಗಲಭೆ ಮಾಡ್ತೇವೆ. ಇದರಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ನಿಂದ ಇಡೀ ಕರ್ನಾಟಕದಲ್ಲಿ ಗಲಭೆ ಮಾಡಲಿಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ. ಇಡೀ ಒಂದು ದೊಡ್ಡ ರೀತಿಯ ದೊಂಬಿ, ಗಲಭೆ, ಕಲ್ಲು ಹೊಡೆಯುವುದು, ಟೈರಿಗೆ ಬೆಂಕಿ ಹಚ್ಚುವುದು, ಅದರ ಫಸ್ಟ್ ಟ್ರೈಲರ್ ಅನ್ನು ಇವತ್ತು ಮಂಗಳೂರಿನಲ್ಲಿ ತೋರಿಸಿದ್ದಾರೆ. ಗವರ್ನರ್ ಒಬ್ಬ ದಲಿತ ವ್ಯಕ್ತಿ, ಆ ದಲಿತ ವ್ಯಕ್ತಿಯ ಮನೆಗೆ ಹೋಗಿ, ಗವರ್ನರ್ ವಾಸ ಇರುವ ಸ್ಥಳಕ್ಕೆ ಹೋಗಿ ಗವರ್ನರ್ ಅನ್ನ ಅಲ್ಲಿಂದ ಓಡಿಸ್ತೇವೆ, ಬಾಂಗ್ಲಾದೇಶ ರೀತಿಯ ಪ್ರಧಾನಮಂತ್ರಿಯನ್ನು ಹೇಗೆ ಓಡಿಸಿದಾರೋ ಬಾಂಗ್ಲಾದೇಶದಲ್ಲಿ ಅದೇ ರೀತಿಯಲ್ಲಿ ಈ ದಲಿತ ಗವರ್ನರ್ ಅನ್ನ ನಾವು ಓಡಿಸ್ತೇವೆ ಅನ್ನುವಂತ ಮಾತನ್ನು ಸಹ ಭಾಷಣದಲ್ಲಿ ಹೇಳಿದ್ದಾರೆ. ಹಲವಾರು ನಾಯಕರುಗಳು ಹೇಳಿದ್ದಾರೆ. ಅವರ ಮೇಲೆ it attracts atrocity action. ಅವರು ದಲಿತ ವ್ಯಕ್ತಿಯನ್ನ ಮನೆಗೆ ಹೋಗಿ ನಮ್ಮ ಮನೆಯಿಂದ ಮನೆ ಖಾಲಿ ಮಾಡಿಸ್ತೇವೆ ಅಂತ ಹೇಳಿದ್ರೆ ಅದು ಅಟ್ರಾಸಿಟಿ. ಇವರಿಗೆ ನಮಗೆ ಬಂದಾಗ ಬೇಡದಿದ್ದ ಕೇಸ್ ಹಾಕ್ತಾರೆ. ನನ್ನ ಮೇಲೆ ಹಾಕಿದ್ದಾರೆ, ವೇದವ್ಯಾಸ ಮೇಲೆ ಹಾಕಿದ್ದಾರೆ, ಹರೀಶ್ ಪೂಂಜರ ಮೇಲೆ ಹಾಕಿದ್ದಾರೆ.